Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನೀಗ ಪ್ರೆಸೆಂಟ್ ಮಾಡ್ತಾ ಇರೋದು ನಿಮಗೆ ಒಂದು ಪ್ಯೂರ್ ಪಂಚಲೋಹದಲ್ಲಿ ಅನ್ಪಾಲಿಶ್ಡ್ ಚೈನ್ನ ಶೋ ಮಾಡ್ತಾ ಇರೋ ಅಂಥದ್ದು. ಇದೆಲ್ಲ ನೀವು ಡಿಸೈನ್ನ ನೋಡೇ ಇರ್ತೀರಾ, ಆಲ್ಮೋಸ್ಟ್ ನಾನು ಹಾಕೇ ಇರ್ತೀನಿ. ಸೊ ಅದೇ ಡಿಸೈನಲ್ಲಿ ಲಾಸ್ಟ್ ಟೈಮ್ ಎಲ್ಲ ನಿಮಗೆ 24 ಮತ್ತು 26 ಇಂಚಸ್ಸಲ್ಲಿ ಮಾಡಿಸಿದ್ದು. ಈಗ ನಾನು ಅದೇ ಕ್ವಾಲಿಟಿ ಇರೋದ್ರಿಂದ ನಿಮಗೆ ಸೊ ತಾಲಿ ಚೈನ್ ನಾವು ಟ್ರೈ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದು ನಿಮಗೆ 30 ಇಂಚಸ್ ಲೆಂತ್ ಬರುವಂಥದ್ದು. ಇನ್ನು ಕ್ವಾಲಿಟಿ ವೈಸ್ ಅಂತೂ ಕಾಂಪ್ರಮೈಸ್ ಇಲ್ಲ, ಯಾಕಂದರೆ ಇದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಫಿನಿಶಿಂಗ್ ಆಗಲಿ ಅಥವಾ ನಿಮಗೆ ಪಾಲಿಶ್ ಡೈಲಿ ಯೂಸ್ ಮಾಡೋದ್ರಿಂದ ಯಾವ ರೀತಿ ಇರುತ್ತೆ ಅನ್ನೋದನ್ನ ಪ್ರತಿಯೊಂದು ಅಪ್ಡೇಟ್ ಮಾಡಿದ್ದೀನಿ. ಸೊ ನೀವು ಬ್ಯಾಕಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು ವಿಡಿಯೋಗಳೆಲ್ಲ. ಇನ್ನು ಹುಕ್ಗಳೆಲ್ಲ ನೋಡ್ತಾ ಇರ್ಬೋದಲ್ಲ, ತುಂಬ ಗಟ್ಟಿ ಬರುತ್ತೆ. ಮತ್ತು ಈ ಒಂದು ಚೈನ್ ಏನಿರುತ್ತೆ ನೋಡಿ, ಇದೆಲ್ಲ ಪ್ಯೂರ್ ಪಂಚಲೋಹ ಅನ್ಪಾಲಿಶ್ಡ್ ಚೈನ್. ಇದು ಅನ್ಪಾಲಿಶ್ ಬೇಕು ಅಂದರೆ ಯಾರಿಗಾರ ಬೇಕಂದರೆ ಸ್ಕ್ರೀನ್ ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಮೇಡಮ್ ನಂಗೆ ಪಾಲಿಶ್ ಹಾಕಿಸ್ಕೊಡಿ ಇದೇ ಚೈನ್ಗೆ ಅಂದ್ರೂ ಕೂಡ ಅದೇ ಚೈನ್ಗೂ ಕೂಡ ನಿಮಗೆ ಪಾಲಿಶ್ ಕೂಡ ಹಾಕಿಸ್ಕೊಡ್ತೀವಿ. ಯಾರಿಗಾರ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೀವು ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ತೀವಿ ಅಂತ ಹೇಳಿದ್ರೆ ಶಾಪಿಗಾರು ವಿಸಿಟ್ ಮಾಡ್ಬೋದು. ಎಷ್ಟು ನೋಡ್ತಾ ಇರ್ಬೋದಲ್ಲ, ಈ ಟೈಪಲ್ಲಿ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಇನ್ನು ಸ್ಕಿನ್ ಟೋನ್ಗೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದಾದ್ರೆ ಈ ಟೈಪಲ್ಲಿ ಬರುತ್ತೆ. ಅದು ಯೂಸ್ ಮಾಡ್ತಾ ಇನ್ನು ಶೈನಿಂಗ್ ಬರೋದ್ರಿಂದ ಈ ಒಂದು ಚೈನು ಪರ್ಫೆಕ್ಟ್ ಆಗಿ ತುಂಬ ಚೆನ್ನಾಗೈತೆ. ಬಾಳ್ಕೆನೂ ಕೂಡ ನಿಮ್ಗೆ ಅಷ್ಟೇ ಚೆನ್ನಾಗಿರುತ್ತೆ. ಬೇಕು ಅಂದಾಗ ಪಾಲಿಶ್ ಹಾಕಿಸ್ಕೋಬೋದು, ಬೇಡ ಅಂತ ಹೇಳಿದಾಗ ಈ ಥರ ನಾವು ಯೂಸ್ ಮಾಡ್ಬೋದು. ಯಾರಿಗೆಲ್ಲ ಬೇಕು ಬೇಗ ಬೇಗ ಸ್ಕ್ರೀನ್ ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ ನೀವು.